ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ಏನಪ್ಪಾ ಅಂದರೆ ಗುಜರಾತ್ ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವಿನ ಅದ್ಭುತವಾದಂಥ ಪಂದ್ಯದಲ್ಲಿ ಮೊದಲ ಬ್ಯಾಟಿಂಗ್ ಮಾಡಿತ್ತು. ಇಲ್ಲಿ ರಾಜಸ್ಥಾನ್ ತಂಡದವರು ಸಖತ್ತಾಗಿ ಬ್ಯಾಟಿಂಗ್ ಕೂಡ ಮಾಡಿದರು. ಇಪ್ಪತ್ತು ಓವರ್ನಲ್ಲಿ ನೂರ ತೊಂಬತ್ತಾರು ರನ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ಜೈಸ್ವಾಲ್ ಇಪ್ಪತ್ನಾಲ್ಕು ರನ್ ಮಾಡಿದ್ದಾರೆ, ಬಟ್ಲರ್ ಅವರು ಎಂಟು ರನ್ ಮಾಡಿ ಔಟ್ ಆಗ್ತಾರೆ. ಹಾಗೆಯೇ ಸಂಜು ಸ್ಯಾಮ್ಸಂಗ್ ಅರವತ್ತೆಂಟು, ರಿಯಾನ್ ಪರಾಗ್ ನಲವತ್ತೆಂಟು ಎಸೆತಗಳಲ್ಲಿ ಎಪ್ಪತ್ತಾರು ರನ್ ಮಾಡ್ತಾರೆ. ಐದು ಸಿಕ್ಸರ್ ಮೂರು ಬೌಂಡ್ರಿ ಮುಖಾಂತರ. ಕೊನೆಯಲ್ಲಿ ಹಿಟ್ಮೇರ್ ಕೂಡ ಐದು ಎಸೆತಗಳಲ್ಲಿ ಒಂದು ಸಿಕ್ಸ್ ಒಂದು ಬೌಂಡ್ರಿ ಮುಖಾಂತರ ಹದಿಮೂರು ರನ್ ಮಾಡಿ ನೂರ ತೊಂಬತ್ತಾರು ರನ್ಗೆ ಹೋಗ್ತಾರೆ ಅಂತ ಹೇಳ್ಬೋದು. ಇದನ್ನು ಗುರಿ ಬೆನ್ನತ್ತಿದ ಇಲ್ಲಿ ಜಿ ಟಿ ಅವರು ಕೇವಲ ಇಪ್ಪತ್ತು ಓವರ್ನಲ್ಲಿ ನೂರ ತೊಂಬತ್ತೊಂಬತ್ತು ರನ್ ಮಾಡ್ತಾರೆ. ಕೊನೆಯ ಓವರ್ನಲ್ಲಿ ರಶೀದ್ ಖಾನ್ ಅವರು ಶಾಟ್ ವಿನ್ ವಿನ್ನರ್ ಶಾಟ್ ಆಗ್ತಾರೆ ಅಂತ ಹೇಳ್ಬೋದು. ಇಲ್ಲ, ಇಲ್ಲಿ ಸಾಯಿ ಸುದರ್ಶನ್ ಮೂವತ್ತೈದು ಮತ್ತು ಶುಭ್ಮನ್ ಗಿಲ್ ಎಪ್ಪತ್ತೆರಡು ಅಮೋಘ ಬ್ಯಾಟಿಂಗು. ಇವರಿಂದ ಅದ್ಭುತವಾದ ಬ್ಯಾಟಿಂಗ್ಗಳು. ಕೊನೆ ಕೊನೆಯಲ್ಲಿ ರಶೀದ್ ಖಾನ್ ಹನ್ನೊಂದು ಎಸೆತಗಳಲ್ಲಿ ಅಂದರೆ ಇಪ್ಪತ್ನಾಲ್ಕು ರನ್ ಮಾಡ್ತಾರೆ, ನಾಲ್ಕು ಬೌಂಡ್ರಿ ಮುಖಾಂತರ. ಕೊನೆಯ ಓವರ್ನಲ್ಲಿ ಹದಿನೇಳು ರನ್ ಹೊಡೆಯುವ ಮುಖಾಂತರ ಗೆಲುವಿಗೆ ರೂವಾರಿ ಆಗ್ತಾರೆ ರಶೀದ್ ಖಾನ್ ಅವರು. ಗೆದ್ದ ನಂತರ ಅದ್ಭುತವಾದಂಥ ಒಂದು ಯಾರಪ್ಪ ಅಂದರೆ ಶುಭ್ಮನ್ ಗಿಲ್ ಅವರು ಏನು ಹೇಳ್ತಾರೆ ಅಂದರೆ, ಇವತ್ತು ನಾವು ಗೆಲ್ಲಕ್ಕೆ ಕಾರಣ ರಶೀದ್ ಖಾನ್ ಮತ್ತು ತೇವಟಿಯ ಸಖತ್ತಾಗಿ ಬ್ಯಾಟಿಂಗ್ ಆಡಿದ್ರು. ಕೊನೆ ಕೊನೆಯಲ್ಲಿ ಅದ್ಭುತವಾದಂಥ ಬ್ಯಾಟಿಂಗ್. ಓಪನಿಂಗ್ ಸ್ಥಾನದಲ್ಲಿ ಸಾಯಿ ಸುದರ್ಶನ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಸಹ ಅವರು ತೆಗೆದಿದ್ದು ಒಂದು ಒಳ್ಳೆ ರೀತಿಯಾಗಿ ನಮಗೆ ಪ್ಲಸ್ ಪಾಯಿಂಟ್ ಆಗಿದೆ. ಸಾಯಿ ಸುದರ್ಶನ್ ಸಖತ್ತಾಗಿ ಆಟ ಆಡಿದ್ರು. ಅವರಿಂದ ನಾವು ಇವತ್ತು ಗೆಲ್ಲಕ್ಕೆ ಪ್ರಮುಖ ಕಾರಣವಾಯಿತು ಅಂತ ಕೂಡ ಹೇಳಿದ್ರು. ಹಾಗೆಯೇ player of the match Rashid Khan ಅವರಾದರು. ಈ ಕೊನೆಯ ಓವರ್ನಲ್ಲಿ ಹದಿನೇಳು ರನ್ ಹೊಡೆದಿದ್ದು ನಮಗಂತೂ ಖುಷಿ ಆಯಿತು. ಬ್ರಿಲಿಯಂಟ್ ಬ್ಯಾಟಿಂಗು, ಬ್ರಿಲಿಯಂಟ್ ಬಾಲಿಂಗ್ ಕೂಡ. ಹದಿನೆಂಟು ರನ್ಗೆ ಒಂದು ವಿಕೆಟ್ ತೆಗೆದಿದ್ದು ನಮಗೆ ತುಂಬ ಮುಖ್ಯವಾದಂಥ ಬಾಲಿಂಗ್ ಕೂಡ ಮಾಡಿದ್ರು. ಕಡಿಮೆ ರನ್ ರನ್ಗಳ ಕಡಿವಾಣ ಹಾಕಿದ್ರು. ಹಾಗಾಗಿ ಫೀಲ್ಡಿಂಗ್ನಲ್ಲಿಯೂ ಒಳ್ಳೆ ಚಮತ್ಕಾರ ತೋರಿಸಿದ್ರು. ಹಾಗಾಗಿ ಅದಕ್ಕಾಗಿ ನಾವು ಇವತ್ತು ರಶೀದ್ ಖಾನ್ ಅವರಿಂದ ಗೆದ್ದೀವಿ ಅಂತ ಕೂಡ ಶುಭ್ಮನ್ ಗಿಲ್ ಅವರು ಹೇಳ್ತಾರೆ. ಸ್ನೇಹಿತರೆ, ಅದ್ಭುತವಾದಂಥ ಇಲ್ಲಿ ಬ್ಯಾಟಿಂಗ್ ಆಡಿದ್ದಾರೆ ಶುಭ್ಮನ್ ಗಿಲ್ ಅವರು. ಅವರಿಗೆ ಪ್ಲೇಯರ್ ಆಫ್ the match ಆಗಬೇಕಾಗಿತ್ತು ರಶೀದ್ ಖಾನ್ ಅವರು ಹೇಳಿ.
ಶುಭ್ಮನ್ ಗಿಲ್ ಅವರು ಅದ್ಭುತವಾದ ಬ್ಯಾಟಿಂಗು, ನನ್ನ ಅವಾರ್ಡ್ ಅವರಿಗೆ ಕೊಡಬೇಕಾಗಿತ್ತು, ಆದರೂ ಕೂಡ ನನಗೆ ಬಂತು, ಅದು ಕೂಡ ನನಗೆ ಖುಷಿ ಆಯಿತು. ಪಂದ್ಯ ಗೆಲುವಿಗೆ ಗೆಲ್ಲಬೇಕಾಗಿತ್ತು, ಗೆದ್ವಿ. ಪಾಯಿಂಟ್ ಟೇಬಲ್ ಪಟ್ಟಿಯಲ್ಲಿ ಮೇಲಕ್ಕೆ ಹೋಗಬೇಕಾಗಿತ್ತು, ಹೋಗಿ ಹೋದ್ವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಏನು ಒಂದು ದೊಡ್ಡ ಲಾಭ ಆಯ್ತಂದರೆ, ಮೊದಲನೇದಾಗಿ ಹೇಳಬೇಕಾದ್ರೆ ಇವತ್ತು ಜಿ ಟಿ ನಾಲ್ಕು ಪಾಯಿಂಟ್ ಇತ್ತು, ಆರು ಪಾಯಿಂಟ್ ಆದರು. ಹಾಗೆಯೇ ಪರ ಅಲ್ಲಿ ರಾಜಸ್ಥಾನ್ ರಾಯಲ್ಸು ಎಂಟು ಎಂಟು ಪಾಯಿಂಟ್ಗಳಿಂದ ಹತ್ತು ಪಾಯಿಂಟ್ಗೆ ಹೋಗ್ತಾ ಇದ್ರು. ಹಾಗಾಗಿ ಅವರಿಗೆ ಮತ್ತೆ ಕೆಳಗಡೆ ಬರುವ ಸಂದರ್ಭಕ್ಕೆ ಬಂದು ಕೂಡಿಸಿದ್ದಾರೆ ಜಿ ಟಿ ಅವರು. ಇದು ನಮ್ಮ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಲಾಭ ಆಯ್ತು ಅಂತ ಹೇಳ್ಬೋದಾಗಿದೆ. ಏನಂತೀರಿ ಸ್ನೇಹಿತರೆ, ನಮ್ಮ R C B M I ವಿರುದ್ಧ ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡಿ.
ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.